ಹ್ಮ್ ಇಬ್ರು ಬರು ಹೊತ್ತಾತ. ಇವತ್ತನ ರೆಡ್ ಹ್ಯಾಂಡ್ ಹಿಡಿತೀನಿ ತಡಿ ನಿಮ್ಮನ್ನ. ಹ್ಮ್ ಹಳ್ಳಿ ಗುಗ್ಗು. ಹ್ಮ್ ಇವತ್ತೈತ್ ಬರ್ರಿ, ಇವತ್ತ ಇವತ್ತೈತ್ ನಿಮ್ದು ವಾಲ್ಗ. ಇಬ್ರು ನೋಡಕಂತೆ ಹ್ಯಾಂಗ್ ಮಾಡ್ತೀನಂತೆ. ಹ್ಮ್ ಬದಾಮಿ paaru ಮುಂದನ ಎಬಿಸ್ಯಾರ ಇವ್ರು ನಾಟಕ. ಹ್ಮ್ ನಮ್ದು ಚಾಲುಕ್ಯರ ನಾಡು. ಹ್ಮ್ ನಮ್ದು ತಲೆ ಹುಷಾರೈತ್ರಿ, ನಮ್ಮ ಮುಂದ ನಾಟಕ ಮಾಡ್ತಾರ ಇವ್ರು. ಬಂದಂಗಾದ್ರ ಈ ನೋಡ್ಸಿ ಇಟ್ಟಿನಿ. ಹ್ಮ್ ಸಿಗ್ತಾರ ನೋಡ. ಡುಮ್ಮಿ ಮಕ್ಕೊಂಡಿದ್ದಾಳೆ ಕಣಿ. ಓ ನೋಟ್ಸ್ ಎಲ್ಲ ಬರೆದು ಇಟ್ಬಿಟ್ಟವಳೆ. ಈ ತಗೊಂಡ ಬಂದಿಲ್ಲ, ಏನಿದ್ದ ಹತ್ತೈತಿ ಬಿಡು. ಹಾ ಆಕಿಗೇನು ಎಚ್ಚರ ಇರ್ಬೇಕು ಅಪ್ಪ. ಹ್ಞೂ ಈಕೆ ಎಲ್ಲ ಬರ್ಬರ್ದ ಇಡ್ತಾಳ, ನಾವು ಹಿಂಗೆ ಎಗರ್ಸ್ಕೊಂಡು ಎಗರ್ಸ್ಕೊಂಡು ಆರಾಮಾಗಿ ಓದ್ಬೋದಲ್ಲ. ಹ್ಞೂ ಅದ ಅಂತೀನಿ. ಎಲ್ಲ ಸುಮ್ಮದಿಟ್ಟು ಬಾಳೆಹಣ್ಣ ಕೈ ಸಿಗ್ಬೇಕಾದ್ರ ಯಾಕೆ ತಲೆ ಕೆಡಿಸ್ಕೋಬೇಕಲ್ಲ. ಹಳ್ಳಿ ಗುಗ್ಗು ಅಂತ ಅದಕ್ಕೆ ಅನ್ನೋದು ಪೆದ್ದದಾಳಕಿ. ಹೌದು, ನಾವು ಆಕೆ ನೋಟ್ಸ್ ತಗೊಂಡಿದ್ದ ಅದಕ್ಕೆ ಪೆಕರಿಗೆ ಗೊತ್ತಾಗಿಲ್ಲ. ಯಪ್ಪ ಎಂಥ ಲೂಸರಲ್ಲ ಆಕಿ. ಕರೆ ಬಂದ್ರಪ್ಪ. ಹಾಂ ಮತ್ತೆ ನೋಡ ಮುಕ್ಳಿ ಹರ್ಕೊಂಡು ಬೆಳ್ಳ ಬೆಳ್ತಾನ ಕುಂತು ಮತ್ತೆ ನೋಟ್ಸ್ ಬರೀತಾಳ ನೋಡ. ಹಳ್ಳಿ ಹುಡುಗಿ ಬಂತು ಬರ್ಬಾರ್ದ ಪಾಪ ನಮಗೆ ಕೊಡ್ತತಿ, ನಾವು ನೌಕರಿ ಹಿಡಿತೀವಿ, ಇದು ಇಲ್ಲೇ ಕುಂದ್ರದು ಹೆಂಗಾಗತ್ ನೋಡು. ಬರೀ ಬರೀದ್ರಾಗ ಅರ್ಧ ಜೀವನ ಹೋಗ್ಬೇಕಿಕ್ಕಿದು. <laughs> ನಾನು ಅದ್ನ ಅಂತೀನಿ, ಆದರೂ ಕೆಟ್ಟ ಪೆದ್ದದಾವ ಆಕಿ. ನಾನು ಪೆದ್ದೆಲ್ಲೇ ಮಾಡ್ತೀನಿ ತರ್ಲೆ ನಿಮ್ಮಿಬ್ರು. ಈ ಪಟ ಪಟ ಪಾರ್ವತಿ ಹೆಂಗದ ಅನ್ನೋದು ತೋರಿಸ್ತೀನಿ. ಆದರೂ ಎಷ್ಟು ನೀಟಾಗಿ ನೋಟ್ಸ್ ಮಾಡ್ತಾಳೆ ಗೊತ್ತ ಈಕಿ, ಒಂದು ಪಾಯಿಂಟ್ನು ಬಿಡಂಗಿಲ್ಲ. ಪಾಯಿಂಟ್ ಟು ಪಾಯಿಂಟ್ ಹಾಕಿ ಎಷ್ಟು ಚಂದ ಬರ್ದಿರ್ತಾ. ಅಕ್ಷರ ಅಂಕರು ಮುತ್ತಿಟ್ಟಂಗೆ ಆಕಾವಪ್ಪ. ನನಗೆ ನೋಟ್ಸ್ ಮಾಡ್ಕೊಳೋದಂದ್ರೆ ಒಂಥರ ತಲೆಬ್ಯಾನಿ. ಹ್ಞೂ ಇದೊಂದು ಆರಾಮಾತ. ಈಕೆ ನೋಟ್ಸ್ ಮಾಡಿಟ್ಟಿರ್ತಾಳೆ, ನಾವು ತುಡು ಮಾಡ್ಕೊಂಡು ಇಟ್ಕೊಂಡು ಆರಾಮಾಗಿ ಓದ್ಬೋದು. <laughs> ಹೌದಿಲ್ಲ? ಹೌದೌದು, ಈಗಿನೇನಿಲ್ಲ ಗುಗ್ಗುನ ದಿಟ್ ನೈಸ್ ಮಾಡಿ ಮಾತಾಡ್ಸೋಣ. ನಾನಾ ಗುಗ್ಗು? ಹಾಂ ಏನ್ರಿ, ನಾನು ಮಾಡಿದ ನೋಟ್ಸ್ನ ತುಡು ಮಾಡ್ತೀರಾ? ಅಯ್ಯೋ paaru, ಇಲ್ಲ, ನಾವು ತಗೊಂಡಿಲ್ಲಪ್ಪ ನಿನ್ನ ನೋಟ್ಸ್ನ. ಅಲ್ಲ ಅಲ್ಲಿತ್ತಲ್ಲ ನೋಡಕಂತ ತಗೊಂಡ ಏನೇನು ಬರ್ದಾಳ ಅಂತೇಳಿ ತಗೋ ನಿನ್ನ ನೋಟ್ಸ್. ಇಷ್ಟೋತನ ನೀವಿಬ್ರು ಮಾತಾಡ್ಕೊಂಡಿದ್ದು ನಾ ಕೇಳಿಸ್ಕೊಂಡಿನಿ. ನಿನ್ನೆ ನನ್ನ ನೋಟ್ಸ್ ತುಡು ಮಾಡಿದವರು ನೀವ. ನಾನು ಅರಿವಿ ಹರಿದು ಹಾಕಿದ್ರಿ ಹೋಗ್ಲಂತ ಸುಮ್ಮನೆ ಬಿಟ್ಟೆ. ನನ್ನ ಬ್ಯಾಗ್ ಒಟ್ಟು ಕಿತ್ತು ಹಾಕಿದ್ರಿ ಹೋಗ್ಲಂತ ಸುಮ್ಮನೆ ಬಿಟ್ಟೆ. ನನ್ನ ಬಾಯಿ ಬಂದಂಗ ಮಾತಾಡಿದ್ರೆ ಅದಕ್ಕೂ ಸುಮ್ಮನೆ ಬಿಟ್ಟೆ ನಾನು. ಹಾ ಇವ್ರ ಬುದ್ಧಿನ ಐತೆ ಐತ್ ಬಿಡ ಅಂತೇಳಿ. ಆದ್ರ ನಾನು ಕಷ್ಟಪಟ್ಟು ಬರ್ದಿದ್ದು ನೋಟ್ಸನ್ನ ಕದ್ರಲ್ಲ ಎಂಥವ್ರು ನೀವು? ಏನ್ರಲ್ಲೇ, ನಾನ್ ಗುಗ್ಗುನಾ? ನೀವು ಗುಗ್ಗು, ನಿಮ್ ಖಾನ್ದಾನನ ಗುಗ್ಗು. ಶ್ರಮ ಪಟ್ಟು ಓದ್ರಲ್ಲಿ, ಓದಿ ನೋಟ್ಸ್ ಮಾಡ್ಕೊಳ್ರಿ. ಇನ್ನೊಬ್ರು ಬರ್ದಿದ್ದನ್ನ ಹಾ ಯಾಕೆ ಕದೀತೀರಿ? ಪಾಪ ಅವ್ರು ಎಷ್ಟು ಶ್ರಮ ಹಾಕಿರ್ತಾರ ಅನ್ನೋದು ಕಬರಿಲ್ಲನ? ಕಬರ್ಗಡಿ ತಂದು ನಡಮನೆಗೆ ಇಟ್ರ ಅಂತ ತಾಯಿಲ್ಲ ಅದನ್ನ ನೋಟ್ಸ್. paaru ರಿಯಲಿ ನಾನು ಅಂಕ್ರು ಕದ್ದಿಲ್ಲಪ್ಪ.
paaru ಇವಳ ಕದ್ದಿರ್ಬೇಕು. ನಾನು ಮುಟ್ಟಿಲ್ಲಪ್ಪ ನಿನ್ನ ನೋಟ್ಸ್ನ. ಇಬ್ರು ಅವ್ರಾದಿರಿ ಬಾ. ಆ ಅಂತಿಗೆ ತಕ್ಕಂತೆ ಸಂತೆ ಅಂತ. ಇಬ್ರು ಸಂತೆ ಮಾಡಕ್ ಬಂದಿರೇನು ಓದಕ್ ಬಂದಿರಿ? ನಿಮಗ ರೊಕ್ಕ ಇರ್ಬೋದು, ರೊಕ್ಕಿನ ಮ್ಯಾಗ ನಡೀತೀರಿ. ಆದ್ರ ನಮ್ಮ ಮನ್ಯಾಗ ನಮ್ಮನ್ನ ಕಷ್ಟಪಟ್ಟು ಓದ್ಲಿ ಅಂತೇಳಿ ಇಲ್ಲಿಗೆ ಕಳ್ಸಿರ್ತಾರ. ಹ್ಮ್ ನಿಮ್ಮಂಥವ್ರೆಲ್ಲ ನಮ್ಮನ್ನ ಆಡ್ಕೊಂಡು ನಗ್ತೀರಾ? ಅಲ್ಲಿದ್ದ ಇಲ್ಲಿಗೆ ಇದಕ್ಕ ಬರ್ತೀರೇನ? ನೋಡು ಹುಷಾರ, ನನ್ನ ಉಸಾಬರಿಗೆ ಏನಾದ್ರೂ ಬಂದ್ರಿ ಅಂದ್ರ ಇದೊಂದ್ ಸತಿ ಕೈ ಬಿಡ್ತೀನಿ. ಇನ್ನೊಂದ್ ಸತಿ ಹಿಂಗೇನಾದ್ರೂ ನನ್ನ ಬುಕ್ಸ್ ಮುಟ್ಟಿನ್ನೆ, ಆ ನನ್ನ ಅರಿಬಿ ಏನಾರ ಮಾಡಿನ್ನೆ ಅಂತ ಗೊತ್ತಾತಂದ್ರ ಬಾಯಾಗ ಒಂದ್ ಹಲ್ಲು ಉಳಿಯಂಗಿಲ್ಲ, ನೆನಪಿಟ್ಕೋರಿ. ನಾನು ನೋಡಕಟ್ಟ ಸೈಲೆಂಟ್. ಹ್ಮ್ ನಾನು ವೈಲೆಂಟ್ ಆದ್ರ ನಿಮ್ಮ ಪರಿಸ್ಥಿತಿ ಏನಾಗುತ್ತೆ ಅನ್ನೋದು ನೆನ್ಪಿಟ್ಕೊಳ್ರಿ. ಸುಮ್ಮನೆ ಹೋಗ್ಲಿ ಬಿಡು ಹೋಗ್ಲಿ ಬಿಡು ಅಂದ ಹೆಚ್ಚೇ ಆಗೈತಲ್ಲ ನಿಮ್ದು. ಏನಲೇ ಕೆಂಪಿರ್ಬಿ ಮಕದಾಕೆ? ಹಾ ನಾನು ಗುಗ್ಗುನ, ನಾನು ನಾರ್ತೀನ? ನಿನ್ ಮಕ ನೋಡ್ಕೊ ಕಡೆ, ನಿನ್ ಮಕ ನೋಡ್ಕೊಂಡೇನು? ಏನ್ ಇಲ್ಲಿ ಓದಾಕ್ ಬಂದಿಯೋ ಏನ್ ಇನ್ನೊಬ್ರ ಬಗ್ಗೆ ಆಡ್ಕೊಳಕ್ ಬಂದಿಯೋ? ಅಪ್ಪ ಅವ್ವ ಕಷ್ಟಪಟ್ಟು ಓದ್ಲಿ ಅಂತ ಕಳ್ಸಿದ್ರ ಇಂಥದ್ ಮಾಡಕ್ ಅಡ್ಡಾಡ್ತೀರೇನ? ನಿನ್ ಮಕ ನೋಡ್ಕಲಿ, ನನಗ್ ಅಂಟಿ ಅಂತಿ, ನೀನು ಗಳಗಂಟಿ ತರ ಇದೀಯ. ಇನ್ನೊಮ್ಮೆ ನನ್ನ ಬುಕ್ಸ್ ಆಗ್ಲಿ ನನ್ನ ಆ ಬೆಡ್ ಹತ್ರ ಬರೋದಾಗ್ಲಿ ಮಾಡಿದ್ರಿ ಅಂದ್ರ ನೋಡ್ ಮತ್ತ ಅಲ್ಲಿ ಒಂದು ಉಳಿಯಂಗಿಲ್ಲ ನಿಮ್ಮ, ನೆನ್ಪಿಟ್ಕೊಳ್ರಿ. ಅಯ್ಯೋ ಎಲ್ಲಿ ಬಡ್ದ ಬಿಡ್ತಾಳನಪ್ಪ, ಸುಮ್ಮನೆ ಒಂದು ಸಾರಿ ಕೇಳ್ಬಿಡೋಣ. ಅದು ನಾನು ಮುಟ್ಟಿಲ್ಲ ಅದು, ಆದ್ರೂ ಸಾರಿ ವಾ ಸಾರಿ, ಇನ್ನೊಮ್ಮೆ ಈ ಥರ ಮಾಡಲ್ಲ, ಸಾರಿಪ್ಪ. ಇವಳ ಐಡಿಯಾ ಕೊಟ್ಟಿದ್ದು. ಇಬ್ರು ಅವರಾದಿರಿ, ಬಾಯಿ ಮುಚ್ಕೊಂಡು ಸುಮ್ಮನೆ ಇರ್ರಿ. ನನ್ನ ತಂಟೆಗೆ ಏನಾದರೂ ಬಂದ್ರೆ ನಾ ಸುಮ್ಮನೆ ಇರಂಗಿಲ್ಲ.
ಬರೀ ಅಡಿಗೆ ಮನ್ಯಾಗ ಸಾಯ್ಬೇಕಯ್ಯವ್ವ. ಏಟಂತ ಅಡಿಗೆ ಮಾಡೋದು? ಇದು ನಮ್ಮ ಅತ್ತಿ ಎಟ್ರ ತಿಂತಿದ್ದೈತ? ಏನಿದ್ರು ಹೊಟ್ಟೆ ಐತೆ, ಕಣ್ಣ ಮಾಡಿ ಕಟ್ಟೈತೆ. ಆ ಮಧ್ಯಾಹ್ನ ಒಬ್ಬಿ ರೊಟ್ಟಿ ಬಿಡ್ದೀನಿ, ಆ ಒಂದ್ ಸೇರಿನ ಅನ್ನ ಮಾಡೀನಿ. ಈಗೆಲ್ಲ ಖಾಲಿ ನೋಡು, ಮತ್ತೆ ಮಾಡ್ಬೇಕು. ಇವ ಏಟಂತ ಮಾಡೋದು, ಇವ ಏಟಂತ ಒಲಿ ಮುಂದೆ ಹೋಗೋದು.
ಹನಿಮಿ ಹನಿಮಿ ಓ ನನ್ನ ಮುದ್ದಿನ ಹನಿಮಿ.
ಆ ಏನ್ ಹಾಳು ಜೋರದವಲ್ಲ.
ನೋಡಿಲ್ಲ ನಿನಗಂತ ಏನ್ ತಂದಿನಿ
ಹಾ ಏನ್ ಮಾವ ಇದು?
ನೋಡಿಲ್ಲ, ಮೈಸೂರಾಗಿದ್ದ ಬೆಲ್ಲದ ಮಾಡಿದ್ದು ನೋಡಿಲ್ಲ, ಪ್ಯೂರ್ ತುಪ್ಪ ಬೆಲ್ಲದ ಮಾಡಿದ್ದು ಮೈಸೂರು ಪಾಕ್ ತರ್ಸಿನಿ. ಹಾ ಇದನ್ ತಿನ್ನು. ಹಂಗ ಕೇಸರಿ ತಂದಿನಿ, ನಾಳೆ ನಮ್ ಗುಟ್ಟು ಮಗು ಕೆಂಪ್ ಕೆಂಪು ಗುಂಡು ಗುಂಡು ಗುಟ್ಲೆ ಅಂತೇಳಿ ದಿನಾ ಆಟೋಟ ಹಾಲು ಹಾಕೊಂಡ್ ಕುಡಿಲಿ.
ಅಯ್ಯೋ ಶಿವನ, ನಮ್ಮ ಅತ್ತಿ ನೋಡಿದ್ರನ ಮುಗಿದು ಹೋತು. ಹ್ಮ್ ಧೂಪ ಹಾಕ, ನಂದು ನಿಂದು ಕುಡಿ.
ಏ ಅವು ಯಾಕೆ ತೋರಿಸ್ತಿಲೆ, ತೆಗೆದಿಟ್ಟು ತಿನ್ನ. ಹಾ ನಾನು ಕೂಸು ದಷ್ಟು ಪುಷ್ಟು ಹುಟ್ಲಿ. ಮೊನ್ನೆ ದ್ರಾಕ್ಷಿ ಗೋಡಂಬಿ ತಂದು ಕೊಟ್ಟಿದ್ನಲ್ಲ, ತಿಂದಿ ಇಲ್ಲ?
ಹುಳ ಮಾಡಿ ಹುಡುಕ್ತಾಳೆ ನಿಮ್ಮವ್ವ, ಒಂದೇನೇನು ಬಿಡಂಗಿಲ್ಲ, ಎಲ್ಲ ಬಡ್ದು ಬಾಯಿಗೆ ಹಾಕೊಂತಾಳ.
ಏನ್ ಹೇಳುದು ನಮ್ಮ ಅವ್ಗ, ಹೋಲ್ ಬಿಡು, ತಿನ್ಲಿ, ತಿನ್ನು ಜೀವ ಬೇಡ ಅನ್ನಂಗಿಲ್ಲ. ತಿನ್ಲಿ ಹಂಗ ನೀನು ಇದನ್ನ ತಿನ್ನು. ಹಂಗ ನೋಡಿಲೆ ಈ ಕೇಸರಿ ಐತ್ ನೋಡು, ಬಾ ತುಟ್ಟಿದ್ಲಿ ಇದು. ಹ್ಮ್ ಕಾಶ್ಮೀರದ ಇದ್ದಕ್ಕೆ ತರ್ಸಿನಿ ಇದನ್ನ, ದಿನ ಹಾಲ ಹಾಕೊಂಡ್ ಕುಡಿಲಿ. ನಾಳೆ ನಮ್ಮ ಹುಟ್ಟು ಮಗು ಕೆಂಪ್ ಕೆಂಪಗ ಗುಂಡು ಗುಂಡಗ ಹುಟ್ಟುತ್ತ.
ಹ್ಮ್ ಏನು ಕೆಂಪ್ ಕೆಂಪ್ ಅಂದು ಗುಂಡು ಗುಂಡು ಅಂದು ಏನೋ ವಾಸನೆ ಬರಾಕತ್ತಲ್ಲ. ಹ್ಮ್ ಮುಗೀತು ಕತಿ, ನಮ್ಮ ಬಾಯಿ ಕಾಣಂಗಿನೇ ಇಲ್ಲ.
ಏನಿಲ್ಲ ಬೇವ, ಅದು ನಮ್ ಗೆಳೆಯಾಗ ಗಂಡ ಮಗು ಹುಟ್ಟಂತ, ಅದಕ್ಕ ಇದನ್ನ ಮೈಸೂರಿಗೆ ಹೋಗಿದ್ನಂತ, ಅದಕ್ಕ ಸ್ವೀಟ್ ತಂದಾನ.
ಹ್ಮ್ ಆತ ಅದೇನು ಮೇಗಿನ ಡಬ್ಬಿ?
ಅದ ನಾನ ಮತ್ತ ನಿಮಗೆ ಹಾಲ ಹಾಕೊಂಡ್ ಕುಡಿಯಾಕ ಕೇಸರಿ ತರಿಸಿದ್ದೆ. ಅದಕ್ಕೆ ದಿನ ಹಾಕೊಂಡ್ ಕುಡಿ, ನಾಳೆ ನಮ್ಮ ಹುಟ್ಟು ಮಗು ಕೆಂಪ್ ಕೆಂಪು ಗುಂಡು ಗುಂಡು ಹುಟ್ಟುತ್ತ ಅಂತ ಹೇಳಕತ್ತಿದ್ದೆ.
ಹ್ಮ್ ಕೇಸರಿ ಹಾಕೊಂಡ್ ಕುಡಿದ್ರ ಕೆಂಪ್ ಕೆಂಪಾಗ ಗುಂಡ್ ಗುಂಡ ಹುಟ್ಟುತ್ತಾನ, ಇಲ್ಲ ಹುಟ್ಟಂಗಿಲ್ಲ ಅಂತತ್ತಾನ. ನಾವ್ ಯಾವ ಕೇಸರಿ ಕುಡಿಬೇಕು? ಹೆಚ್ಚಿಂದ ಆತಿದ್ ತೀರ. ಏಟ್ ಕೊಟ್ಟಿದ್ದಕ್ಕೆ ರೊಕ್ಕನ?
ಕರಿ ಹೇಳಿದ್ನಂದ್ರ ಜಳ ಮಾತ, ಕರಿ ಹೇಳುದ ಬೇಡ. ಭಾಳ ಇಲ್ಬೇ, ಬರೀ ದೋನ್ಸೆ ಅಷ್ಟ ಕೊಟ್ಟಿನಿ.
ದೋಣ್ಸೇನ? ಅಯ್ಯೋ ಯೋ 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 ಒಲ್ಲೆವ ಯವ್ವ. ಹ್ಮ್ ಹೆಚ್ಚಿಂದ ಆತಿದ ಕತಿ. ತಾಯಿಲ್ಲ ಅದನ್ನ ಏನದು ಮೈಸೂರು ಪಾಕ ತಾಯಿಲ್ ನೋಡೋಣ. ಹ್ಮ್ ಗಮ್ಮ ಅಂತ ನೋಡು ಮೈಸೂರು ಪಾಕ. ಹ್ಮ್ ಈ ಲಡುಬಿಗೆ ಯಾಕೆ ಕೊಡ್ಬೇಕು ಮೈಸೂರು ಪಾಕನ? ಹ್ಮ್ ತಡಿ ಮಾಡ್ತೀನಿ. ಈಕೆ ಒಂದು ಮೈಸೂರು ಪಾಕ್ ಈಕೆ ಬಾಯಿಗೆ ಹತ್ತಿರಬಾರ್ದು ಹಂಗತಿ ಮಾಡ್ತೀನಿ. ಮೈಸೂರು ಪಾಕ್ ತಿನ್ನಬಾರ್ದೆ ಯಪ್ಪ ಹೊಟ್ಲಿದ್ದಾರು. ಅಯ್ಯ ಇದು ಎಲ್ಲಿ ಕೇಳಿಲ್ಲ ಬಿಡು, ಇದು ಹೊಸ ತಂದೆಲ್ಲ ಎತ್ತಿ ನೀನು. ಹೊಸದಲ್ಲ, ಮೂರ್ ಹಡದಾಕಿ ಮುಂದೆ ಹೇಳಾಕ್ ಬಂದ್ಯೇನು? ತಿನ್ನಬಾರ್ದು ಹಂಗ ಇದು. ಹ್ಮ್ ಫೀಟ್ ಅದು, ಫೀಟ್ ಆಕತಿ.
ಬೇ ಯವ್ವ, ಅದು ಹೀಟ್ ಅಲ್ ಬೇ, ಹೀಟ್.
ಹಾ ಅದ ಅದ ಆಕತಿ, ತಿನ್ನಬಾರ್ದು. ಹಂಗೆ ಈ ಕೇಸರಿ ಡಬ್ಬಿ ಕೊಡೋದ ಬೇಡ. ಹ್ಮ್ ನಾನು ಹಾಲಾಗ ಹಾಕೊಂಡು ಕುಡಿತೀನಿ ಅಂದ್ರೆ ನಾನು ಬೆಳ್ಳಗೆ ಹಾಕಿನಿ, ಈಕೆ ಯಾಕೆ ಕೊಡ್ಬೇಕು? ಹ್ಮ್ ಏನೋ ಒಂದು ಹೇಳಿ ಎತ್ತಕೊಂದು ಹೊಂಟ್ಲು, ಮುಗೀತು. ನನ್ನ ಬಾಯ ಮಣ್ಣು ಅಂತ ಗೊತ್ತಿತ್ತು ನಂಗೆ.
ಏ ಬೇ ಯವ್ವ ಯವ್ವ ಯವ್ವ, ಸ್ವೀಟ್ ಬೇಡ ಅಂದ್ರ ಆ ಕೇಸರಿನಾರ ಕೊಟ್ಟು ಹೋಗಿ.
ಹ್ಮ್ ಕೇಸರಿ ಕುಡ್ದ ಅಂತ ಕೇಸರಿ ಈಕೆ ಕೇಸರಿ ಕುಡ್ದ ಮತ್ತು ಹಾಲು ತರಿಸ್ಬೇಕು. ಇದೆಲ್ಲ ಯಾಕೆ ಬೇಕು? ಹೋಟ್ಲಿದ್ದಾರಿಗೆ ಇದನ್ನೆಲ್ಲ ಕುಡಿಸ್ಬಾರ್ದ? ಯಾವ್ದದ ಪತ್ರ ಹೇಳಿದ್ದು ಅಲ್ಲನ? ಏನ ನನಗೆ ಗೊತ್ತಿಲ್ಲಾರ್ದನ? ನಡಿಯತ್ತಾಗ ಮುಗೀತು. ಹಿಂಗಾಕತ್ತೆ ಅಂತ ಗೊತ್ತಿತ್ತು. ನಮ್ಮ ಅತ್ತಿ ಕಣ್ಣಿ ಕಂಡ್ರೆ ಮುಗಿದು ಹೋತು, ಬಾಯಿಗೆ ಹತ್ತಂಗಿಲ್ಲ. ಇನ್ನ ಮಗ್ಳ ಮನಿ ಶ್ಯಾಮವ್ವನ ಆ ಆಡೈತಲ್ಲ, ಅಲ್ಲಿ ಹೋಗಿ ಹಾಲು ಹಿಡ್ಕೊಂಡ್ ಬಂದು ಆ ಕೇಸರಿ ಹಾಕಿ ದಿನ ಕುಡುತ್ತಾ. ಹ್ಮ್ ಇಂತಾಕತ್ತ ನಮ್ಮ ಅತ್ತಿ.
ಅಲ್ಲ ನಿನಗಂತಂದಿದ್ಯಾ?
ಮುಗೀತಲ್ಲ, ಇನ್ನೇನೈತಿ? ಎಲ್ಲ ಪುರ್ಬಸ್.
ಹ್ಮ್ ಬೇಸರ ಮಾಡ್ಕೋಬೇಡ ನಿಮ್ಮಿ. ಹ್ಮ್ ನಾ ಮತ್ತೆ ನೀನು ತಂದು ಕೊಡ್ತೀನಿ ತಗೋ. ನಾ ಹೊಲಕ್ಕೆ ಹೋಗ್ಬರ್ತೀನಿ.
ಹ್ಮ್ ಹ್ಮ್ ನನಗ ತಂದ ಕೇಸರಿನ ನೀ ತಗೊಂಡ್ ಹೋಗಿಲ್ಲ? ಮಾಡ್ತೀನಿ ಎತ್ತಿ ಮಾಡ್ತೀನಿ. ಹ್ಮ್ ಹ್ಮ್ ನನಗ ಚಳಿ ಅಂತ ತಿನ್ಸಕ್ ಬಂದ. ತಡಿ, ನನಗ ನಾನು ನಿನಗ ತಿನ್ನಿಸ್ತಾನೆ. ಘಮ ಘಮ ಅಂತಾವ್ ಮೈಸೂರು ಪಾಕ. ಹ್ಮ್ ಮೈಸೂರು ಪಾಕ ನನಗೋಸ್ಕರ ಕಾಯಕತ್ತಾವ. ಹಾ ಹ್ಮ್ ಆರಾಮ್ ಕುರ್ಚಿದ ಮ್ಯಾಗ ಒಂದೊಂದು ಒಂದೊಂದು ಮೈಸೂರು ಪಾಕ್ ತಿನ್ಕೊಂತ ಮಕ್ಕೊಂಡ್ರೆ ಹೆಂಗಿರುತ್ತಲ್ಲ. ಇದನ್ನ ಹಾಲಾಗ ಹಾಕೊಂಡ್ ಕುಡಿತೀನಿ. ಹ್ಮ್ ಹಾಲಾಗ ಹಾಕೊಂಡ್ ಕುಡಿದ್ರ ಕೂಸ ಬೆಳಗಾಕತ್ತಂತ, ನಾ ಬೆಳಗಾಗಂಗಿಲ್ಲನು. ಹ್ಮ್ ಕೇಸರಿ ಹಾಕೊಂಡ್ ಕುಡಿತೀಯಾ? ತಡಿ, ಮಾಡ್ತೀನಿ ನಿನಗ. ಎತ್ತಿ ಆ ಕೇಸರಿ ಡಬ್ಬಿ ತಾ ನೋಡು ಹೆಂಗೈತೆ ಅಂತೇಳಿ. ಅದನ್ನ ನೋಡಿ ನೀ ಏನ್ ಮಾಡ್ತಿ? ನೀ ಹಂಗ್ಯಾಕ್ ಮಾಡ್ತಿ? ಕೊಡು ನೋಡ್ತೀನಿ. ನಾ ಏನ್ ಹಾಲ ಹಾಕೊಂಡ್ ಕುಡಿಯಂಗಿಲ್ಲ ತಾ. ಮತ್ ನೀ ಬ್ಯಾಡಂದಿ, ನಿನ್ನ ಮಾತ್ ಮೀರ್ ಕುಡಿಯಾಕಾಗತ್ತನ? ತಾ ಒಂದಿಟ್ಟು. ಹ್ಮ್ ಕೇಳಾಕತ್ತಾಳ, ಕೊಡ್ತೀನಿ ತಡಿ. ಹ್ಮ್ ತಗೋ ನೋಡಿ, ಹೊಳೆ ಲಘು ಕೊಡು. ಹ್ಮ್ ಈಕೆ ಇದ್ರಿ ಮೈಸೂರು ಪಾಕ್ ತಿನ್ನಿ ಅಂದ್ರ ಮತ್ತ ಹೊಟ್ಟೆ ನುಸಿತ್ತು, ಮುಕ್ಳಿ ತಿರುಗ್ ಕುಂದಿರ್ತಾನ. ನಾನು ನನಗ ಚಳಿ ಅಂತ ತಿನ್ನಸ್ತಾನ. ಹಾ, ನೀ ಸೇರ ಆದ್ರ ನಾ ಸವಾ ಸೇರ ಎತ್ತಿ. ಏನ್ ಮಾಡ್ತಾಳ ಅಡಿ ಮಿಂತಿರನು? ಹ್ಮ್ ಒಣ ಕೊಬ್ಬರಿ ಇರ್ತದಲ್ರಿ, ಆ ಅವನ್ನ ತೆಳ್ಳಗೆ ಹೆಚ್ಚದ್ರಿ, ಹೆಚ್ಚಿ ಕಲರ್ ಹಾಕಿ ಗಾ ನೋಡ್ರಿ ಇಲ್ಲಿ. ಹ್ಮ್ ಆ ಅವನ್ನ ಈ ಡಬ್ಬೆ ಹಾಕೊಂತಿನ್ರಿ. ಹಾಕಿಟ್ಟು ಬಂದು ನಮ್ಮ ಅತ್ತಿ ಕಾಯಿ ಕೊಡ್ತೀನಿ. ಒರಿಜಿನಲ್ ಕೇಸರಿನ ತಗೊಂಡ್ ಹೋಗ್ತೀನಿ. ಹ್ಮ್ ದಿನ ಹಾಲು ಹಾಕೊಂಡ್ ಕುಡಿತೀನಿ. ಹೆಂಗೆ ಹೆಂಗೆ ನಾವು ಹನಿ ಅಂದ್ರ ಸುಮ್ಮ ಅಂತ ಮಾಡ್ರೇನು? ಹ್ಮ್ ನಮ್ಮ ಅತ್ತಿ ಸೇರಂದ್ರ ನಾ ಸವಾ ಸೇರದೇನ್ರಿ. ಅಂದಲ್ಲೇ ನನ್ನ ಈ ಮನ್ಯಾಗ ಬಿಟ್ಟಾಳ ಈಕಿ, ಇಲ್ಲಾಂದ್ರೆ ಬಿಟ್ರ ಬಿಟ್ಟಾಳ ಈಕಿ ಮುದೋಡಿ. ಎತ್ತಿ ತಗೋ, ಕೇಸರಿ ಡಬ್ಬಿ ನೋಡಿ ನೀವು. ಹ್ಮ್ ವಾಸನೆ ನೋಡಿದೆ, ಅದೇನು ಬೇಕಿಲ್ಲ, ತಗೋ. ಹ್ಮ್, ತಗೋ. ಹ್ಮ್, ದಿನ ಕಡೆಗೆ ನೀನು ಹಾಲ ಹಾಕೊಂಡ್ ಕುಡಿಯ ಐತಿ. ನೋಡು, ನಿಂದು ಬಣ್ಣ ಯಾಕ ಕರ್ರಗ ಐತಿ, ಬೆಳ್ಳಗ ರಾಗ ಒಂದಿಟ್ಟು ಇದನ್ನ ಕುಡುದು. ಅಯ್ಯ, ಅಲ್ಲೇ ಇಟ್ಟು ಹೋಗು. ಯಾ ಎತ್ತಿ ಇಟ್ಟೆ ನೋಡು. ಹ್ಮ್ ಮತ್ತ ಇಟ್ಟಿಲ್ಲ ಅಂದ್ಯವ. ಒರಿಜಿನಲ್ ಕೇಸರಿ ನನ್ನ ಕೈಯಾಗ, ಡೂಪ್ಲಿಕೇಟ್ ಕೇಸರಿ ನಮ್ಮ ಅತ್ತಿಗೆ. ಹೆಂಗ್ರಿ, ಹೆಂಗ ನನ್ನ ಐಡಿಯಾ?